ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಪರೋಟ ಮಾಡ್ತಾ ಇದ್ದೀನಿ. ಎರಡೇ ಐಟಮ್ ಬಳಸ್ಕೊಂಡು, ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಬಳಸ್ಕೊಂಡು ಮಾಡ್ತಾ ಇದ್ದೀನಿ. ತುಂಬ ವೆರೈಟಿ ಆಗಿದೆ ಪರೋಟ, ತುಂಬ ಟೇಸ್ಟಿಯಾಗಿ ಮೃದುವಾಗಿ ತಿಂತಾ ಇದ್ದರೆ ತಿಂತಾನೇ ಇರಬೇಕು, ಆ ಥರ ಪರೋಟ ಮಾಡಿದ್ದೀನಿ. ನಮ್ಮ ಚಾನಲ್ಗೆ ಸ್ವಾಗತ. ಹಾಗೆ ನನ್ನ ವಿಡಿಯೋನ ಸ್ಕಿಪ್ ಮಾಡ್ತೀನಿ ನೋಡಿ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಒಂದು ಬೌಲ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಇವಾಗ ನಾವು ಚಪಾತಿ ಹಿಟ್ಟು ನಾದ್ತೀವಲ್ಲ ಅದೇ ಸೇಮೇನ ಅದು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಮೆತ್ತಗಾಗಿ ನಾದ್ಕೋತಾ ಇದ್ದೀನಿ. ಇವಾಗ ನೋಡಿ, ಉಪ್ಪು ಹಾಕೊಂಡು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಇದನ್ನು. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಂಡು ನೆಕ್ಸ್ಟ್ ಸ್ವಲ್ಪ ನೀರು ಹಾಕಿ ನಾವು ಚಪಾತಿ ಹಿಟ್ಟು ನಾದ್ಕೋತೀವಲ್ಲ ಅದಕ್ಕಿಂತ ಮೆತ್ತಗಾಗಿ ನಾವು ಮಾಡ್ಕೋದ್ರಿಂದ ಸ್ವಲ್ಪ ನೀರು ಹಾಕಿ ಮಾಡೋಣ ನಾದ್ತಾ ಇದ್ದೀನಿ. ಇವಾಗ ಹೋಳಿಗೆಗೆ ಹಿಟ್ಟು ನಾದ್ತೀವಲ್ಲ ಅದು ಸ್ವಲ್ಪ ಜಾಸ್ತಿ ಮೆತ್ತಗಾಗುತ್ತೆ, ಅದರಷ್ಟನ್ನು ಜಾಸ್ತಿ ಬೇಡ, ಸ್ವಲ್ಪ ಮೆತ್ತಗಾದರೆ ಸಾಕು, ಅದಕ್ಕಿಂತ ಸ್ವಲ್ಪ ಗಟ್ಟಿ ಆದರೆ ಸಾಕು. ಹಾಗಾಗಿ ಹೋಳಿಗೆ ಹಿಟ್ಟಿನಕಿಂತ ಸ್ವಲ್ಪ ಗಟ್ಟಿಯಾಗಿ ನಾನು ನಾದ್ತಾ ಇದ್ದೀನಿ. ನೋಡಿ, ಇದನ್ನು ಸ್ವಲ್ಪ ಜಾಸ್ತಿ ಮಿದ್ದಬೇಕು, ಪದೇ ಪದೇ ಮಿತ್ತಾ ಇದ್ವಿ ಅಂದ್ರೆ ಸ್ವಲ್ಪ ಜಾಸ್ತಿ ಮೆತ್ತಗಾಗುತ್ತೆ ಅಂತ ಹೇಳಿ ಸ್ವಲ್ಪ ಜಾಸ್ತಿ ಮಿದ್ದಿಡಬೇಕು. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಇವಾಗ ಒಂದು ಹಾಫ್ ಆನ್ ಅವರ್ ಬಿಡ್ತಾ ಇದ್ದೀನಿ. ಇದ್ರ ನೆಕ್ಸ್ಟ್ ನಾನು ಆಗಲೇ ಅಕ್ಕಿ ಹಿಟ್ಟು ಅಂತ ಹೇಳಿದ್ನಲ್ಲ, ಅಕ್ಕಿ ಹಿಟ್ಟನ್ನಂತ ಹೇಳಿ ಅದನ್ನೇ ಒಂದು ಅಕ್ಕಿ ಹಿಟ್ಟಿಂದ ಮುದ್ದೆ ತಿರ್ಕೋಬೇಕು. ಹಾಗಾಗಿ 1.5 ಬೌಲ್ನಷ್ಟು ಅಕ್ಕಿ ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಇವಾಗ ಇದು ಕುದಿ ಬರೆಯೋತನ ಅಂತ ಹೇಳಿ ಬಿಡ್ತಾ ಇದ್ದೀನಿ. ಇವಾಗ ಕುದಿ ಬಂದಮೇಲೆ ಇದು ನೀರು ಕುದೀತಾ ಇದೆ ಅಲ್ವಾ, ಇವಾಗ ನಾನು ವಿಡಿಯೋದಲ್ಲಿ ನೀಟಾಗಿ ಕಾಣೋದಿಲ್ಲ ಅಂತ ಹೇಳಿ ಸ್ವಲ್ಪ ಹಿಟ್ಟು ಹಾಕ್ತಾ ಇರೋದು. ನೋಡಿ, ಒಂದು ತಟ್ಟೆಗೆ ಉಪ್ಪು ಹಿಟ್ಟು ಬಿಟ್ಟೆ ಅಂದರೆ ಪೂರ್ತಿ ಕುದಿಯೋದೆಲ್ಲ ಕಾಣಿಸುತ್ತೆ. ಇವಾಗ ಒಂದು ಬೌಲ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಒಂದು ಬೌಲ್ ತೊಗೊಂಡ್ರೆ ಇದರಲ್ಲಿ ನಾವು ಒಂದು ಭಾಗದಷ್ಟು ಹಿಟ್ಟು 3 ಭಾಗದಷ್ಟು ಹಾಕ್ಕೋತಾ ಇದ್ದೀನಿ. ಯಾಕಂದರೆ ಇವಾಗ ಗೋಧಿ ಹಿಟ್ಟು ಜಾಸ್ತಿ ಆಯಿತು ಅಂದರೆ ಜಾಸ್ತಿ ಬೇಕು ಒಂದು ಬೌಲ್ ಪೂರ್ತಿ, ಇದು ಸ್ವಲ್ಪ ಬೇಕು. ಹಾಗಾಗಿ 3 ಭಾಗದಷ್ಟು ತೊಗೊಂಡಿದ್ದೀನಿ, ಒಂದು ಭಾಗದಷ್ಟು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ನೋಡಿ, ಇದನ್ನು ಜಾಸ್ತಿ ಮುದ್ದೆ ತಿರ್ಕೋಬೇಕು. ಇವಾಗ ಆಲ್ರೆಡಿ ತಿರುವಿದ್ದೀನಲ್ಲ, ಆಗಲೇ ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಜಾಸ್ತಿ ತಿರ್ಕೋಬೇಕು, ಯಾಕಂದರೆ ಅದರೊಳಗೆ ಗಂಟೆ ಗಂಟೆ ಇದ್ರೆಲ್ಲ ಹೊಡಿತಾವ ಅಂತ ಹೇಳಿ ಪೂರ್ತಿಯಾಗಿ ತಿರ್ಕೋತಾ ಇರೋದು. ಆಮೇಲೆ ಸ್ವಲ್ಪ ಮೆತ್ತಗಾಗುತ್ತೆ, ಜಾಸ್ತಿ ತಿರ್ಕೊಳ್ಳೋದ್ರಿಂದ ಪೂರ್ತಿ ಮೆತ್ತಗಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಇದನ್ನು ಪೂರ್ತಿ ತಿರ್ಕೋಬೇಕಲ್ಲೇ. ತಿರ್ಕೊಂಡಾದ್ಮೇಲೆ ಇವಾಗ ನಾನು ಆಲ್ರೆಡಿ ಹಾಫ್ ಆನ್ ಅವರ್ ನಂದು ಕೆಲಸ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಇವಾಗ ನೋಡಿ, ಗೋಧಿ ಹಿಟ್ಟೆಲ್ಲ ಪೂರ್ತಿ ಮೆತ್ತಗಾಗಿದೆ. ಇವಾಗ ನೋಡಿ, ಎಲ್ಲ ಕೈಗೆಲ್ಲ ಪೂರ್ತಿ ಮೆತ್ತಗಾಗಿ ಬರ್ತಾ ಇದೆ. ಈ ಥರ ಆದಮೇಲೆ ಸ್ವಲ್ಪ ಮಿದ್ಕೊಂಡು ಇದು ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಮೃದುವಾಗಿರುತ್ತೆ. ತಿಂತಾ ಇದ್ದರೆ ತಿಂತಾನೇ ಇರಬೇಕು ಅನಿಸುತ್ತೆ ತುಂಬ. ನೋಡಿ, ನಾನು ಆಲ್ರೆಡಿ ತೋರಿಸಿದ್ದೆ ಉಬ್ಬಿದ್ದನ್ನು, ಆ ರೀತಿಯಾಗಿ ಬರುತ್ತೆ. ಹಾಗಾಗಿ ಇದನ್ನು ಪದೇ ಪದೇನೂ ಮಾಡ್ಕೊಂಡು ತಿನ್ಬೋದು. ಇವಾಗ ನೋಡಿ, ಉಳ್ಳಿ ಹರಿತಾ ಇದ್ದೀನಿ. ಇದು ಆರೋಗ್ಯಕ್ಕೂ ಒಳ್ಳೆಯದು, ಯಾಕಂದರೆ ಗೋಧಿ ಹಿಟ್ಟು ಅಕ್ಕಿ ಹಿಟ್ಟಿಂದ ಮಾಡೋದ್ರಿಂದ ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಇವಾಗ ಮೈದಾ ಹಿಟ್ಟಿಂದ ಮಾಡಿದರೆ ಸುಮ್ಮನೆ ನಮಗೆ ಆರೋಗ್ಯ ಹಾನಿಕರ. ಹಾಗಾಗಿ ನಾವೇ ಹೊರಗಡೆನೂ ಯಾವಾಗಾದರೂ ಅದನ್ನೇ ತಿಂದಿರ್ತೀವಿ. ಮನೆಯಲ್ಲಾದರೂ ಆರೋಗ್ಯವಂತದಾಗಿ ಆರೋಗ್ಯಕರ ಆಹಾರ ಮಾಡ್ಕೊಂಡು ತಿನ್ನೋದು ಒಳ್ಳೆಯದು. ಇವಾಗ ನೋಡಿ, ಅಷ್ಟು ನಾನು ಸಣ್ಣ ಪ್ರಮಾಣದಲ್ಲಿ ಉಳ್ಳಿ ಹರಿದಿಟ್ಕೊಂಡಿದ್ದೆ. ಇದ್ರ ಜೊತೆಗೆ ಇವಾಗ ಮುದ್ದೆ ತಿರಿದಿದ್ದಲ್ಲ ಅಕ್ಕಿ ಹಿಟ್ಟಿಂದು, ಅದನ್ನು ಸ್ವಲ್ಪ ಮಿದ್ಕೋತಾ ಇದ್ದೀನಿ. ನೋಡಿ, ಇವಾಗ ನಾನು ಕೆಳಗಡೆ ಹಾಕ್ಕೋತಾ ಇದ್ದೀನಿ, ಕಲ್ಲಿನ ಮೇಲೆ ಹಾಕ್ಕೊಂಡು ಪೂರ್ತಿಯಾಗಿ ಮಿದ್ಕೋತಾ ಇದ್ದೀನಿ ಮೆತ್ತಗಾಗಿ. ಯಾಕಂದರೆ ಮೆತ್ತಗಾಗುತ್ತೆ ಅದು ಪೂರ್ತಿ ಮಿದ್ಕೊಂಡ್ವಿ ಅಂದ್ರೆ ಅದ್ರ ನೀರಿನ ಅಂಶ ಇದ್ದಿದ್ದನ್ನು ಬಿಡುತ್ತೆ, ಹಾಗಾಗಿ ಮೆತ್ತಗಾಗುತ್ತೆ ಪೂರ್ತಿ ಹೊಂದ್ಕೊಂಡು. ಅದನ್ನು ಸೇಮ್ ಪ್ರಮಾಣದಲ್ಲಿ ಇವಾಗ ಗೋಧಿ ಹಿಟ್ಟಿನ ಹುಳಿ ಹರ್ಕೊಂಡ್ವಲ್ಲ, ಅದೇ ಪ್ರಮಾಣದಲ್ಲಿ ಹಿಟ್ಟು ಎಷ್ಟು ತೊಗೊಂಡಿದ್ದೇನೋ ಇದನ್ನು ಅಷ್ಟೇ ಪ್ರಮಾಣದಲ್ಲಿ ಹರ್ಕೋತಾ ಇದ್ದೀನಿ ನಾನಿವಾಗ.
ಇದನ್ನು ನಾವು ಬೆಳಗಿನ ಜಾವ ನಾಷ್ಟಕ್ಕೂ ಮಾಡ್ಕೋಬೋದು, ಇದ್ರ ಜೊತೆ ಬಾಕ್ಸಿಗೆ ನಾವು ಕಟ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಮಧ್ಯಾಹ್ನ ಸಾಯಂಕಾಲ ತನಕ ಇಟ್ಟರು ನಿಮಗೆ ಸ್ಮೂತಾಗಿ ಮೆತ್ತಗೆ ಹಾಗೆ ಇರುತ್ತೆ, ಏನೂ ನಿಮಗೆ ಬಿರುಸಾಗಲ್ಲ, ಏನಿಲ್ಲ. ಇವಾಗ ಲಂಚ್ಗೆ ಕಟ್ಬೋದು, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಸ್ಮೂತಾಗಿರೋದ್ರಿಂದ ಮೆತ್ತಗಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾವು ಮಕ್ಕಳಿಗೆ ಡಬ್ಬಿಯಾಗಿನೂ ಕಟ್ಬೋದು, ಅದು ಬೆಳಗ್ಗೆ ನಾಷ್ಟಕ್ಕೂ ಮಾಡ್ಕೋಬೋದು. ಇವಾಗ ನಾನು ಅಕ್ಕಿ ಹಿಟ್ಟಿಂದನೂ ಹುಳಿ ಮಾಡಿಟ್ಕೊಂಡಿದ್ದೀನಿ ನೋಡಿ, ಸೇಮ್ ಪ್ರಮಾಣದಲ್ಲಿ ಅಷ್ಟಷ್ಟೇ ಮಾಡಿಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಇವಾಗ ಗೋಧಿ ಹಿಟ್ಟಿನ ಹುಳಿ ಹರಿದಿದ್ದೀನಲ್ಲ, ಅದನ್ನೇ ಸ್ವಲ್ಪ ಅಗಲ ಮಾಡ್ಕೊತಾ ಇದ್ದೀನಿ. ಈ ಥರ ಅಗಲ ಮಾಡಿಕೊಂಡು ಅಕ್ಕಿ ಹಿಟ್ಟಿಂದ ಮಾಡ್ಕೊಂಡು ಇಟ್ಕೊಂಡಿದ್ದೀನಲ್ಲ ನೋಡಿ, ಇದನ್ನು ಇದ್ರೊಳಗೆ ತುಂಬ್ತಾ ಇದ್ದೀನಿ ನಾನು ಪೂರ್ತಿಯಾಗಿ. ಇವಾಗ ಹೋಳಿಗೆ ಮಾಡ್ತೀವಲ್ಲ, ಹುಣ್ಗದ ಹೋಳಿಗೆನ ಅದೇ ರೀತಿಯಾಗಿ ಇದನ್ನು ಮಾಡಿ ತುಂಬ್ಕೋತಾ ಇದ್ದೀನಿ. ಈ ಥರ ತುಂಬ್ಕೊಂಡು ಇಷ್ಟು ಇಟ್ಕೊತಾ ಇದ್ದೀನಿ. ಇಷ್ಟೂ ಅದೇ ರೀತಿಯಾಗಿ ತುಂಬ್ಕೊಂಡು ಇಟ್ಕೋತಾ ಇದ್ದೀನಿ ಒಂದ್ರ ಮೇಲೆ ಒಂದು. ಈ ಥರ ನೀಟಾಗಿ ತುಂಬ್ಕೊಂಡು ಇಟ್ಕೊಂಡು ನಾವು ಇದಕ್ಕೆ ಅಕ್ಕಿ ಹಿಟ್ಟು ಬಳಸೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗಾಗಿ ತುಂಬ ರುಚಿಯಾಗಿರೋದ್ರಿಂದ ಪದೇ ಪದೇ ಮಾಡ್ಕೊಂಡು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ಸೇಮ್ ಪದೇ ಇದೇ ರೀತಿಯಾಗಿ ಇಷ್ಟು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು ಇವಾಗ ನೋಡಿ, ಇಷ್ಟು ತುಂಬ್ಕೊಂಡು ಇಟ್ಕೊಂಡಿದ್ದೀನಿ. ಅಂದರೆ ಉದ್ಲಿಕ್ಕೂ ಅನುಕೂಲ ಆಗುತ್ತೆ, ನೀಟಾಗಿ ಉದ್ಲಿಕ್ಕೆ ಪದೇ ಪಟ ಪಟ ಉದ್ದಿ ಹಾಕ್ಕೋಬೋದು. ಇಲ್ಲಾಂದರೆ ಒಂದೊಂದೇ ತುಂಬ್ಕೊಂತಂದರೆ ಲೇಟ್ ಆಗುತ್ತೆ. ಇವಾಗ ನೋಡಿ ನಾನು ಒಂದಕ್ಕೆ ಮೇಲ್ಗಡೆ ಎಣ್ಣೆ ಹಚ್ತಾ ಇದ್ದೀನಿ, ಸ್ವಲ್ಪ ಕೆಳಗಡೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಮೆತ್ತಗೆ ಲಟ್ಟಿಸ್ಬೇಕು. ಇವಾಗ ಹೋಳಿಗೆ ಲಟ್ಟಿಸ್ತೀವಲ್ಲ ಅದೇ ರೀತಿಯಾಗಿ ಮೆತ್ತಗೆ ಲಟ್ಟಿಸ್ಬೇಕು. ನೀವು ಈ ರೀತಿಯಾಗಿ ಒಂದು ಸಾರಿ ಮಾಡ್ಕೊಂಡು ತಿಂದರೆ ಮಾಡ್ಕೊತೀನಿ, ಬೇಕಂದರೆ ಪದೇ ಪದೇ ಮಾಡ್ಕೊಂಡು ತಿಂತೀರ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ನೋಡಿ ತುಂಬ ಮೆತ್ತಗೆ ನಾನು ಲಟ್ಟಿಸ್ತಾ ಇದ್ದೀನಿ. ಇದೇ ಪ್ರಮಾಣ ಇದೇ ರೀತಿಯಾಗಿ ತುಂಬ ಮೆತ್ತಗಾಗಿ ಲಟ್ಟಿಸ್ಕೋಬೇಕು ಇದನ್ನು. ತುಂಬ ಚಪಾತಿ ಬರುತ್ತಲ್ಲ ಅಷ್ಟೇ ಪ್ರಮಾಣದಲ್ಲಿ ದೊಡ್ಡದೂ ಆಗುತ್ತೆ. ನೋಡಿ ಇದು ಲಟ್ಟಿಸ್ತಾ ಇದ್ದೀನಿ ಈ ಥರ ದೊಡ್ಡದಾಗಿ ನೀಟಾಗಿ. ಆಮೇಲೆ ತುದಿನ ನೀಟಾಗಿ ಲಟ್ಟಿಸ್ಕೋಬೇಕು, ಇಲ್ಲಾಂದರೆ ತುದಿ ತುದಿ ಎಲ್ಲ ದಪ್ಪಾಗಿ ಉಳಿತೈತಿ, ಮಿಡ್ಲೆಲ್ಲ ತೆಳಗಾಗ್ಬಿಡುತ್ತೆ. ಆಮೇಲೆ ಉಬ್ಬೋದೇ ಇಲ್ಲ, ಹಿಂಗಾಗತ್ಲೇನ ತೆಳಗಾಗತ್ತಲ್ಲ, ಒಳಗಡೆ ಎಲ್ಲ ಹರಿದ್ಬಿಡುತ್ತೆ ಅದು ಉಬ್ಬುವಾಗ, ಹಾಗಾಗಿ ಸರಿ ಬರೋದಿಲ್ಲ. ತುದಿನ ನೀಟಾಗಿ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡು ಇವಾಗ ತವಾ ಇಟ್ಟಿದ್ದೀನಲ್ಲ, ತವಾಕ ಸ್ವಲ್ಪ ಎಣ್ಣೆ ಹಚ್ತಾ ಇದ್ದೀನಿ. ಎಣ್ಣೆ ಹಚ್ಚಿ ಇವಾಗ ನಾನು ಉದ್ದಿಟ್ಟಿದ್ನಲ್ಲ ಅದನ್ನು ಹಾಕ್ತಾ ಇದ್ದೀನಿ ನೋಡಿ. ನಾವಿದಕ್ಕೆ ಕಾಯಿ ಚಟ್ನಿ ಅಥವಾ ಟೊಮ್ಯಾಟೊ ಚಟ್ನಿ ಈ ಥರ, ಆಮೇಲೆ ಪಲ್ಯ ಯಾವ ಏನು ಹಚ್ಕೊಂಡಾದರೂ ತಿನ್ಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ. ತುಪ್ಪ ಅದು ಹಾಕ್ಕೊಂಡು ತಿಂತಾಯಿದ್ರೆ ಏನೋ ಟೇಸ್ಟ್ ಆಗಿರುತ್ತೆ. ನೋಡಿ ಇವಾಗ ಒಂದು ಮೈ ಬೇಯಿಸಿದ್ದೀನಲ್ಲ ಅದೇ ರೀತಿಯಾಗಿ ವಾಪಸ್ ಹೊಳಿಸಿ ಹಾಕ್ತಾ ಇದ್ದೀನಿ. ನೋಡಿ ಉಬ್ತಾ ಇದೆ, ತುಂಬ ಚೆನ್ನಾಗಿ ಬರ್ತಾ ಇದೆ ಎಲ್ಲ ಪರೋಟ. ನೀವು ಒಂದು ಸರಿ ಮಾಡ್ಕೊಂಡು ತಿಂದರೆ ಪದೇ ಪದೇ ಮಾಡ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಇವಾಗ ಈಗನೂ ಹೊಳ್ಸಿ ಹಾಕೋತಾ ಇದ್ದೀನಿ. ಇವಾಗ ಪೂರ್ತಿ ನೋಡಿ ನೀಟಾಗಿ ಉಬ್ಬಿ ಬರುತ್ತೆ, ಆಮೇಲೆ ಸ್ಮೂತ್ ಆಗಿರುತ್ತೆ, ಮೆತ್ತಗೆ ಬರುತ್ತೆ. ಅದೇ ರೀತಿಯಾಗಿ ನಾನು ಎಷ್ಟು ಮಾಡಿದ್ನಲ್ಲ ಅದನ್ನೆಷ್ಟು ಮಾಡಿ ಮಾಡಿ ಹಾಕ್ತಾ ಇದ್ದೀನಿ ನೋಡಿ. ನಾನು ಎಲ್ಲವನ್ನೂ ಅದೇ ಥರ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆಲ್ರೆಡಿ ತುಂಬಿಟ್ಟಿದ್ನಲ್ಲ ಅದನ್ನೇ ಸೇಮ್ ಉದ್ದಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ನೀವು ಮಾಡಿ ನಿಮಗೂ ತುಂಬ ಇಷ್ಟ ಆಗುತ್ತೆ. ಒಂದು ಸಾರಿ ಮಾಡ್ಕೊಂಡು ತಿಂದರೆ ಪದೇ ಪದೇ ಮಾಡ್ಕೊಂಡು ತಿನ್ಬೋದು. ಮಕ್ಕಳಿಗೆ ಬಾಕ್ಸಿಗೂ ಆಗುತ್ತೆ, ಜೊತೆಲಿ ಮನೆಯಲ್ಲೂ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ.
ಮಕ್ಕಳಂತೂ ತಿಂತಾ ಇದ್ರೆ ತಿಂತಾನೆ ಇರಬೇಕಂತ, ಯಾಕಂದರೆ ಸ್ಮೂತ್ ಆಗಿರೋದ್ರಿಂದ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಈ ಥರ ಗ್ರೇವಿ ಇದ್ರೆ ಅಂದರೆ ಸಾಕು, ಈ ಥರ ಹಚ್ಕೊಂಡು ಇದ್ರ ಜೊತೆ ಈರುಳ್ಳಿ ಮೆಣಸಿನ್ಕಾಯಿ ಕಡ್ಕೊಂಡು ಆರಾಮಾಗಿ ತಿನ್ಬೋದು. ಪದೇ ಪದೇ ಮಾಡ್ಕೊಂಡು ತಿನ್ಬೇಕು ಅನಿಸುತ್ತೆ. ತುಂಬ ಮೆತ್ತಗೆ ಬಂದಿದೆ ನೋಡಿ. ನಾನು ಮಾಡ್ತೀನಿ ನೋಡ್ತೀನಿ, ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ಸ್ಮೂತ್ ಆಗಿದೆ ಅಂತ ಹೇಳಿ. ಆಮೇಲೆ ಅದನ್ನು ಹರಿದ್ವಿ ಅಂದರೆ ಪದ್ರ ಪದ್ರ ಎಲ್ಲ ಒಂದು ತುತ್ತಿಗೆ ಹಿಂಗೆ ಕಟ್ ಮಾಡ್ಕೊಂಡ್ವಿ ಅಂದರೆ ಪೂರ್ತಿ ಓಪನ್ ಆಗುತ್ತೆ ಪದ್ರ ಪದರೆಲ್ಲ. ಆ ರೀತಿಯಾಗಿ ತುಂಬ ಪದ್ರ ಪದರಾಗಿ ಬಂದಿದೆ. ತಿಂದು ನೋಡ್ತಾ ಇದ್ರೆ ಇನ್ನೂ ನಿಮಗೆ ತಿನ್ನಲೇಬೇಕು ಅನಿಸುತ್ತೆ, ಅಷ್ಟು ನೀಟಾಗಿ ಬಂದಿದೆ. ಒಂದ್ಸರಿ ಟ್ರೈ ಮಾಡಿ. ಇದಕ್ಕೆ ಟೊಮ್ಯಾಟೊ ಚಟ್ನಿ ಅಥವಾ ಸಾಸು ಏನಾದರೂ ಇದ್ದರೆ ಸಾಕು, ಹಚ್ಕೊಂಡು ತಿನ್ಬೋದು, ಅಷ್ಟು ಟೇಸ್ಟ್ ಆಗಿದೆ. Thank you.